ನಿಮ್ಮ ದ್ವಂದ್ವ ನೀತಿಗಳಿಂದ ರಾಜ್ಯದ ಜನ ಇಕ್ಕಟ್ಟಿಗೆ ಸಿಗುವಂತದ್ದಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ದೇಶದಲ್ಲಿ ಮೂರು ಕಡೆ ಸರ್ಕಾರ ಇದೆ ನಿಮ್ಮದು, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಯಾರ್ದೋ ಫೇಲ್ಯೂರ್ ನಿಮ್ ಸಕ್ಸಸ್ ಅಂತ ನೀವು ತಿಳ್ಕೊಂಡಿದ್ದೀರಲ್ಲ, ಯಾರ್ದೋ ಫೇಲ್ಯೂರಿಂದ ನೀವು ಸಕ್ಸಸ್ ಕಾಣಬಾರ್ದು, ನಿಮ್ಮ ಸಾಧನೆಗಳಿಂದ ನಿಮ್ಮ ಸಕ್ಸಸ್ ಬರಬೇಕು. ಈಗೆಲ್ಲ ಕಡೆ ಎಲ್ಲೇ ಈ ಮೂರರಲ್ಲಿ ಎಲ್ಲೇ ಚುನಾವಣೆ ಆದ್ರೂ ಮೂರರಲ್ಲೂ ಇರೋದಿಲ್ಲ ಕಾಂಗ್ರೆಸ್. ದೆಹಲಿಯಲ್ಲಿ ಹೆಂಗೆ ಶೂನ್ಯ ಸಂಪಾದನೆ ಮಾಡಿದಿರೋ, ದೇಶವೇ ನಿಮಗೆ ಶೂನ್ಯ ಸಂಪಾದನೆಯನ್ನ ತಂದು ನಿಮಗೆ ಅರ್ಪಿಸ್ಬಿಡುತ್ತೆ. ಅಂತಹ ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ. ಏನು ಮಹಾತ್ಮ ಗಾಂಧಿಯವರು ತಮಗೆ ಸಲಹೆ ಕೊಟ್ಟಿದ್ರು ಕಾಂಗ್ರೆಸ್ಗೆ, ಸ್ವಾತಂತ್ರ್ಯ ನಂತರ ಕಾಂಗ್ರೆಸ್ ಅನ್ನ ಸುತ್ತಿ ಇಟ್ಬಿಡಿ, ಡಿಸಾಲ್ವ್ ಮಾಡಿಬಿಡಿ ಅಂತ ಹೇಳಿದ್ರು. ಅದನ್ನ ಈಗ ಚಾಪೆ ಸುತ್ತೋ ಕಾಲ ನಿಮಗೆ ಬಂದಿದೆ. ನಿಮ್ಮ ತಪ್ಪುಗಳಿಂದ ಇದೆಲ್ಲ ಆಗ್ತಾ ಇದೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ರಾಜಕೀಯ ಪಾರ್ಟಿಯಾಗಿ ಉಳಿಯಬೇಕೋ ಬೇಡವೋ ಅನ್ನೋದು ನಿಮ್ಮ ತೀರ್ಮಾನ, ಅದು ನಮ್ಮ ತೀರ್ಮಾನ ಅಲ್ಲ. ಆದ್ರೆ ನೀವು ಮಾಡ್ತಕ್ಕಂಥ ದ್ವಂದ್ವದ ಕಾರಣ ಈ ರಾಜ್ಯ ಮತ್ತು ದೇಶದ ಜನತೆ ನೋವನ್ನ ಅನುಭವಿಸದಂತ ಪರಿಸ್ಥಿತಿಗೆ ಇರಬೇಕೇ ಹೊರತು ನೀವು ಅವರಿಗೆ ತೊಂದರೆ ಕೊಡುವಂತ ಕೆಲಸಗಳನ್ನ ಮಾಡಬಾರದು ಅಂತೇಳಿ ನಾನು ಆಗ್ರಹ ಪಡಿಸ್ತೇನೆ.